Hello everyone, welcome back to my channel. ಬೇಸಿಗೆಯಲ್ಲಿ ತಂಪಾಗಿರಲು ಸೂಪರ್ ಆ್ಯಂಡ್ ಸಿಂಪಲ್ ಆಗಿ ಪೈನಾಪಲ್ ಚಿಯಾ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಕೇವಲ ಐದು ನಿಮಿಷದಲ್ಲಿ ಇದನ್ನು ರೆಡಿ ಮಾಡಿಬಿಡ್ಬೋದು. ಬೇಸಿಗೆಯಲ್ಲಿ ಈ ಪೈನಾಪಲ್ ಚಿಯಾ ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಯಾವ ರೀತಿ ಅಂದರೆ, ಪೈನಾಪಲ್ ಬೇಸಿಗೆ ಹಣ್ಣಾಗಿದ್ದು ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಹೀಗೆ ಅನೇಕ ಜೀವಸತ್ವಗಳನ್ನ ಇದು ಹೊಂದಿರುತ್ತೆ. ಸೊ ಇದು ನಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚು ಮಾಡುತ್ತೆ. ಇದರಲ್ಲಿ ಫೈಬರ್ ಸಹ ಇದು ಹೊಂದಿರುತ್ತೆ. ಇದನ್ನು ಹೊರಗಡೆ ಎಲ್ಲೋ ಜ್ಯೂಸ್ ಕುಡಿಯೋದಕ್ಕಿಂತ ಮನೆಯಲ್ಲಿ ನಾವೇ ಫ್ರೆಶ್ ಆಗಿ ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಯುತವಾಗಿರುತ್ತೆ. ಈ ಜ್ಯೂಸ್ ಮಾಡೋದಕ್ಕೆ ನಾನು ಒಂದು ಪೈನಾಪಲ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಮಕ್ಕಳು ಹಂಗೆ ತೊಗೊಂಡು ತಿಂತಾನೇ ಇದ್ದಾರೆ. ಅದನ್ನು ಪೂರ್ತಿ ಹೆರ್ಚೋದಕ್ಕೂ ಬಿಡ್ತಾಯಿಲ್ಲ. ಸೊ ಅದೆಲ್ಲ ಚಿಕ್ಕದಾಗಿ ಕಟ್ ಮಾಡಿದ್ಮೇಲೆ ನಾನು ಈ ಥರ ಬೌಲ್ಗೆ ತೆಗೆದಿಡ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಂಬರೋಣ. ಫಸ್ಟ್ ನಾನು ಎರಡು ಬೌಲ್ನಷ್ಟು ಪೈನಾಪಲ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಶುಗರ್ ಯೂಸ್ ಮಾಡಲ್ಲ, ಯಾಕೆ ಅಂದರೆ ಅದರಲ್ಲಿ ನ್ಯಾಚುರಲ್ ಆಗಿ ಶುಗರ್ ಕಂಟೆಂಟ್ ಇರುತ್ತೆ. ಈ ಜ್ಯೂಸನ್ನ ಇನ್ನೂ ಹೆಲ್ದಿಯಾಗಿ ಮಾಡಬೇಕು ಅಂತ ನಾವು ಇದಕ್ಕೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀವಿ. ನಾನು ಇದಕ್ಕೆ ಪುದೀನ ಎಲೆಗಳನ್ನು ಕೂಡ ಹಾಕ್ತೀನಿ. ಏನಕ್ಕೆ ಅಂದರೆ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಜ್ಯೂಸು ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ಈಗ ಜ್ಯೂಸಿಗೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಂಡಾಯಿತು. ಇದನ್ನು ಇನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ಜ್ಯೂಸ್ ಮಾಡುವಂತಹ ಜಾರ್ಗೆ ಎರಡು ಕಪ್ಪು ಕಟ್ ಮಾಡ್ಕೊಂಡಿರೋಂತಹ ಪೈನಾಪಲ್ನ ಹಾಕೋಣ. ಆಮೇಲೆ ಇದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ.
ಸಿಹಿ ಜಾಸ್ತಿ ಇಷ್ಟಪಡೋರಾದರೆ ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಎರಡು ಸ್ಪೂನು ಸಾಕು. ಆಮೇಲೆ ಇದೆಲ್ಲನೂ ಮಿಕ್ಸಿ ಹಾಕಿಬಿಡೋಣ. ಇದನ್ನು ಮಿಕ್ಸಿಗೆ ಹಾಕೋವಾಗ ನೀವು ಬೇಕಿದ್ದರೆ ಐಸ್ ಕ್ಯೂಬ್ಸ್ನ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕಿಲ್ಲ, ಏನಕ್ಕೆ ಅಂದರೆ ಇದು ನಾನು ಮಕ್ಕಳಿಗೆ ಎಲ್ಲ ಮಾಡಿಕೊಡೋದ್ರಿಂದ ನಾನು ಐಸ್ ಕ್ಯೂಬ್ಸ್ ಹಾಕ್ತಾಯಿಲ್ಲ.
ಈಗ ಜ್ಯೂಸ್ ಎಲ್ಲ ರೆಡಿ ಆಯಿತು. ಅದನ್ನು ಒಂದು ಗ್ಲಾಸ್ಗೆ ಸೋಸ್ಕೊಂಬಿಡೋಣ. ಇದು ಬೇಸಿಗೆಯಲ್ಲಿ ದೇಹವನ್ನು ತಂಪು ಮಾಡೋದಷ್ಟೇ ಅಲ್ಲದೆ, ಯಾರು ಡಯಟ್ ಮಾಡ್ತಿರ್ತಾರೋ, ಯಾರು ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೋ
ಅವರು ಡಯಟ್ನಲ್ಲಿ ಈ ಜ್ಯೂಸನ್ನ ಆ್ಯಡ್ ಮಾಡೋದ್ರಿಂದ ಬೇಗ ತೂಕ ಇಳಿಕೆ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ.
ಈಗ ಜ್ಯೂಸು ಆಲ್ಮೋಸ್ಟ್ ರೆಡಿ ಆಯಿತು.
ಈಗ ಇದಕ್ಕೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲೇ ನೆನೆಸಿಟ್ಟಿದ್ದೀನಿ ಚಿಯಾ ಸೀಡ್ಸ್ನ. ಇದಕ್ಕೆ ಎರಡು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ದೇಹಕ್ಕೆ ತುಂಬಾ ತಂಪು. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಫೈನಲಾಗಿ ಇದಕ್ಕೆ ಪುದೀನ ಎಲೆಗಳನ್ನ ಹಾಕ್ತಾಯಿದ್ದೀನಿ. ಗಾರ್ನಿಷ್ ಮಾಡೋದಕ್ಕೆ ನಾನು ಲೆಮನ್ ಯೂಸ್ ಮಾಡಿದ್ದೀನಿ. ಗಾರ್ನಿಷ್ ಜೊತೆಗೆ ಅದ್ರ ಟೇಸ್ಟ್ ಕೂಡ ಜ್ಯೂಸಲ್ಲಿ ಸೇರುತ್ತೆ. ಸೊ ಒಟ್ಟಿನಲ್ಲಿ ಈಗ ಹೆಲ್ದಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದಂತಹ ಪೈನಾಪಲ್ ಚಿಯಾ ಜ್ಯೂಸ್ ರೆಡಿ. ಈ ಜ್ಯೂಸ್ ಅಂತೂ ತುಂಬಾ ಚೆನ್ನಾಗಾಗಿದೆ, ತುಂಬಾ ರುಚಿಕರವಾಗಿದೆ. ಸೊ ಫ್ರೆಂಡ್ಸ್, ನೀವು ಕೂಡ ಇದನ್ನು ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ.
ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.